ಇನ್ನು ಶಾಸ್ತ್ರಿಗಳೇ, ಇಡೀ ವಾರ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡಿ. ಮೊದಲ 3 ರಾಶಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡೋದಾದ್ರೆ.
ಗಮನಿಸೋಣ. ಈಗ ನಾವು ಪ್ರತಿ ವಾರ ಗ್ರಹಗಳ ಸಂಚಾರ ಇತ್ಯಾದಿಗಳನ್ನು ಗಮನಿಸ್ಕೊಳ್ತೀವಿ. ಈ ವಾರದಲ್ಲಿ ನಾವು ಕೊನೆ ಶನಿವಾರ ದಿವಸ ಶುಕ್ರನ ಬದಲಾವಣೆ ಕಾಣ್ತೀವಿ. ಅದರ ಮಧ್ಯದಲ್ಲಿ ಚಂದ್ರ ಇತ್ಯಾದಿಗಳ ಬದಲಾವಣೆ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ವಾರದ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿಯನ್ನು ಗಮನಿಸೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ಚಂದ್ರ ವೀಕ್ ಆಗ್ತಾ ಇದ್ದಾನೆ. ಹೀಗಾಗಿ ಸ್ತ್ರೀಯರಿಗೆ ಒಂದು ದುರ್ಬಲ ವಾತಾವರಣ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು, ಔಷಧ ರಾಸಾಯನಿಕ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ, ಉದರ ಬಾಧೆ, ಸ್ವಲ್ಪ ಸಂಕುಚಿತ ವಾತಾವರಣ, ಬುದ್ಧಿ ಉಂಟಾಗುತ್ತೆ ಆ ರೀತಿಯಲ್ಲಿ. ವಾರದ ಆದಿಯಲ್ಲಿ ನಿಮಗೆ ನೋಡಿ ಉದರ ಸಂಬಂಧಿ ಮತ್ತು ಮೆಂಟಲಿ ಅಂದರೆ ಯಾವುದನ್ನು ನಾವು ಮಾನಸಿಕವಾಗಿ ಅಂತೀವೋ ಆ ರೀತಿಯ ಒಂದು ಅಸ್ವಸ್ಥತೆ ಉಂಟಾಗುತ್ತೆ. ಅಂದರೆ ಏನು ಬುದ್ಧಿ ಭ್ರಮಣೆ ಆಗೋದು ಅನ್ನೋ ಅರ್ಥ ಅಲ್ಲ, ಮಾನಸಿಕವಾಗಿ ಕುಗ್ಗುತ್ತೀರಾ ಅಂತ, ಸ್ವಲ್ಪ ಯಾಕೋ ಆಲೋಚನೆ ಖಿನ್ನತೆ ಅಂತೀವಲ್ಲ, ಇದು ಜಾಸ್ತಿ ಆಗುತ್ತೆ. ಅದು ಮಕ್ಕಳ ವಿಚಾರದ ಸ್ವಲ್ಪ ಅತಿಯಾಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಅತಿಯಾದ ಅಟ್ಯಾಚ್ಮೆಂಟ್ಸ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅತಿಯಾದ ನಿರೀಕ್ಷೆ ಇದ್ದರೆ ನಿರೀಕ್ಷೆ ನಮಗೆ ನೋವನ್ನೇ ತಂದುಕೊಡುತ್ತೆ. ಇದನ್ನು ಚೆನ್ನಾಗಿ ಸ್ಪಷ್ಟ ಮಾಡ್ಕೊಳ್ಳಿ. ಉಳಿದ ಹಾಗೆ ವೃತ್ತಿಯಲ್ಲಿ ಸ್ವಲ್ಪ ಪರಿಶ್ರಮ ಇದೆ, ಕೆಲಸಗಳ ಒತ್ತಡ ಅತಿಯಾಗುತ್ತೆ, ಇದೆಲ್ಲ ಇದೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಮೇಷರಾಶಿಯವರಿಗೆ ನಿಮಗೆ ಸ್ವಲ್ಪ ಮಟ್ಟಿಗೆ ಚಂದ್ರನ ಬಲ ಸಿಗ್ತಾ ಹೋಗುತ್ತೆ. ಹೀಗಾಗಿ ಸ್ವಲ್ಪ ಸಹೋದರ ಸಹಕಾರ, ಸಾಮರಸ್ಯ, ವೃತ್ತಿಯಲ್ಲೂ ಕೂಡ ಸ್ವಲ್ಪ ಸಮಾಧಾನ, ವಿದೇಶ ವಹಿವಾಟಿನ ಅನುಕೂಲಗಳು, ನೀರಿನ ಕ್ಷೇತ್ರಗಳಲ್ಲಿ ಲಾಭಗಳನ್ನು ಕಾಣ್ತಾ ಇರೋದು, ಇದೆಲ್ಲ ತುಂಬ ಚೆನ್ನಾಗಿದೆ. ಈ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು ಮತ್ತು ವಾಟರ್ ಸೋರ್ಸಲ್ಲಿ ಕೆಲಸ ಮಾಡೋದು ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ವಾರದ ಆದಿಗಿಂತ ವಾರದ ಅಂತ್ಯದಲ್ಲಿ ಬುಧ ಗುರುವಾರದಿಂದ ನಿಮಗೆ ಅಲ್ಲಿ ನಿಮಗೆ ತೃತೀಯದಲ್ಲಿ ಚಂದ್ರ ಗುರು ಅದು ತುಂಬ ಒಳ್ಳೆಯ ಉತ್ಕೃಷ್ಟವಾದ ಧೈರ್ಯ, ಸಾಹಸ. ಎಂತಹ ಖಿನ್ನರಾಗಿದ್ದರೋ ವಾರದ ಆದಿಯಲ್ಲಿದ್ದ ಸಮಸ್ಯೆ ಅದನ್ನೆಲ್ಲ ದಾಟ್ಕೊಂಡು ನಾವು ಹೊರಗೆ ಬಂದ್ಬಿಟ್ಟೆ ಅಂತಕ್ಕಂಥ ಇಂಥದ್ದೊಂದು ಬಲ ಬಂದ್ಬಿಡುತ್ತೆ, ಚೆನ್ನಾಗಿದೆ. ಹೀಗಾಗಿ ಆತಂಕ ಬೇಡ, ವೀಕೆಂಡ್ ತುಂಬ ಚೆನ್ನಾಗಿರ್ತೀರ. ದುರ್ಗಾ ಸನ್ನಿಧಾನದಲ್ಲಿ ಒಂದು ಈ ವಾರದ ಇದು ತೊಡಕಿನ ನಿವಾರಣೆಗೆ ಏನು ಮಾಡಬಹುದು ಅಂದರೆ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಅದು ತೀರ್ಥ ಸೇವನೆ ಮಾಡಿ ಅನುಕೂಲ ಆಗುತ್ತೆ.
ಶಶಿಕಲಾ ಅವರು ಭದ್ರಾವತಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಶಶಿಕಲಾ ಅವರೇ.
ಹಲೋ
ಶಶಿಕಲಾ ಅವರೇ ನಮಸ್ತೆ.
ನಾನು ರಾಧಾ ಅಂತ, ಭದ್ರಾವತಿಯಿಂದ ಕಾಲ್ ಮಾಡಿದ್ದೀನಿ.
ನಿಮ್ಮ ಹೆಸರೇನು? ರಾಧಾನಾ?
ರಾಧಾ ಅಂತ.
ಸರಿ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
28/8/1909.
28/8/1990.
90.
ಹಾಂ,
ರಾತ್ರಿ 2:55. ಮಂಗಳವಾರ ರಾತ್ರಿ 55 ನಿಮಿಷ, ಮಂಗಳವಾರ.
ರಾತ್ರಿ 2 ಗಂಟೆ 58 ನಿಮಿಷನಾ? ಓಕೆ, ಏನು ಪ್ರಶ್ನೆ ಇತ್ತು?
ಮದುವೆ ಕೂಡ ಬರ್ತಾ ಇಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮುಂದೆ.
ಸರಿಮಾ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ರಾಧಾವರೇ ನಮಸ್ಕಾರ.
ಸರ್ ಶಾಸ್ತ್ರಿ.
ನಮಸ್ಕಾರ ನಮಸ್ಕಾರ. ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯಿತು, ಕೇಳಿಸ್ತಾ ಇದೆ ಅಲ್ವಾ?
ಹ್ಞೂ,
ಅರ್ಥ ಆಯಿತು. ಪಾಪ ನಿಮ್ಮ ಸಂಕಟ, ನೋವು, ಪಾಪ
34 ವರ್ಷ ಆಯ್ತು, ಮದುವೆ ಕೂಡಿ ಬರ್ತಿಲ್ಲ, ಬೇಜಾರಾಗ್ತದೆ.
ಅದೇ ಗೊತ್ತಾಯಿತು, ಅರ್ಥ ಆಯಿತು. ನೋಡಿ ಏನಾಗಿದೆ, ಇಲ್ಲಿ ವಿವಾಹ ಸ್ಥಾನದಲ್ಲಿ ಶನೈಶ್ಚರ ಇದ್ದಾನೆ. ಕಲತ್ರಭೇ ಪಾಪ ಯುತೇಥ ದೃಷ್ಟೇ ಕಲತ್ರ ಹಾನಿಮ್ ಅಂತ ಒಂದು ಮಾತನ್ನು ಹೇಳುತ್ತೆ ಶಾಸ್ತ್ರ. ಆ ಸ್ಥಾನದಲ್ಲಿ, ವಿವಾಹ ಸ್ಥಾನದಲ್ಲಿ ಶನೈಶ್ಚರ ಸೇರಿದಾಗ ಸ್ವಲ್ಪ ಇದು ತೊಡಕನ್ನು ಸೂಚಿಸ್ತಾ ಇದೆ. ಶನೈಶ್ಚರ ಶಾಂತಿ ಮತ್ತು ದ್ವಿತೀಯದ ಕುಜ ಕೂಡ, ವ್ಯಯದ ಕುಜ, ವ್ಯಯಸ್ಥಾನದಲ್ಲಿರೋ ಕುಜ ಕೂಡ ಸಪ್ತಮವನ್ನು ನೋಡ್ತಾನೆ. ಎರಡು ಪಾಪಗ್ರಹ, ಒಂದು ಪಾಪಗ್ರಹ ಇದೆ, ಮತ್ತೊಂದು ಪಾಪಗ್ರಹ ನೋಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಥರ ತೊಂದರೆಗಳು ಏರ್ಪಾಡಾಗಿ ಬಿದ್ದುಬಿಡ್ತಕ್ಕಂಥದ್ದು ಈ ಥರ ಆಗುತ್ತೆ. ಇದಕ್ಕೆ ಕುಜ ಮತ್ತು ಶನೈಶ್ಚರ ಶಾಂತಿ ಜಪ ಸಹಿತವಾಗಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಸಾಧ್ಯವಾದರೆ ಅದನ್ನು ಮಾಡಿಸಿ. ಯಾವಾಗ ಅನುಕೂಲ ಆಗುತ್ತೆ ಅಂತಂದರೆ, ಈಗ ನಡೀತಾ ಇರೋ ದಶಾಕಾಲ ಗಮನಿಸ್ಕೊಂಡಾಗ ಈಗ ಕುಜನ ಒಂದು ಸಮಯ ನಡೀತಾ ಇದೆ. ಕೇತು ದಶೆಯಲ್ಲಿ ಕುಜನ ಒಂದು ಭುಕ್ತಿ ನಡೀತಾ ಇದೆ. ನೋಡಿ, ಮುಂದಿನ 2026ರ ಪ್ರಾರಂಭದ ವೇಳೆಗೆ ಖಂಡಿತ ಅನುಕೂಲ ಆಗುತ್ತೆ ಅನ್ನೋದು. ನಾಳೆ ಅಕ್ಟೋಬರಲ್ಲೂ ಒಂದು ಕಾಲ ಇದೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ಈ ಕಾಲ ಏರ್ಪಾಡಾಗುತ್ತೆ. ಆತಂಕ ಮಾಡ್ಕೋಬೇಡಿ, ಹಾಗೇ ಆಗುತ್ತೆ. ಈ ಒಂದು ಶಾಂತಿ, ಕುಜ ಶನೈಶ್ಚರ ಶಾಂತಿ ಮಾಡಿಸಿ, ಖಂಡಿತ ಆಗುತ್ತೆ. ಆತಂಕ ಬೇಡ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.